ಇವತ್ತು ನಾವು ಒಂದು ವ್ಯಾಕರಣದ ಬಗ್ಗೆ, ಪ್ರತ್ಯಯಗಳ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ ಮಕ್ಕಳೇ. ಪ್ರತ್ಯಯಗಳಂತಂದ್ರೇನು, ಮತ್ತು ವಿಭಕ್ತಿ ಅಂದ್ರೇನು, ಮತ್ತು ವಿಭಕ್ತಿ ಪ್ರತ್ಯಯಗಳಂತಂದ್ರೇನು, ಪ್ರತ್ಯಯಗಳಂತಂದರೆ ಯಾವ್ಯಾವು, ಈ ಎಲ್ಲ ಒಂದು ವಿಷಯದ ಬಗ್ಗೆ ನಾವು ಇವತ್ತು ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಇವತ್ತು ಪ್ರತ್ಯಯಗಳ ಬಗ್ಗೆ ನೋಡೋಣ. ಪ್ರತ್ಯಯಗಳು ಅಂತಂತಂದರೆ ಪ್ರತ್ಯಯಗಳು ನಾಮ ಪ್ರಕೃತಿಗೆ ಮೂಲ ಪದಕ್ಕೆ ನಿರ್ದಿಷ್ಟ ಅರ್ಥ ಬರುವಂತೆ ಮಾಡುತ್ತವೆ. ಅಂದರೆ ಪ್ರತ್ಯಯಗಳು ಅಂತಂದರೆ ನಾಮ ಪ್ರಕೃತಿ, ನಾಮ ಪ್ರಕೃತಿಗೆ ಏನು ಮಾಡುತ್ತವೆ ಅವು? ಮೂಲ ಒಂದು ಆ ಒಂದು ಮೂಲ ಪದಕ್ಕೆ ಒಂದು ನಿರ್ದಿಷ್ಟ ಅರ್ಥವನ್ನು ಬರುವಂತೆ ಮಾಡುತ್ತವೆ. ಪ್ರತ್ಯಯಗಳನ್ನು ಸ್ವತಂತ್ರವಾಗಿ ಬಳಸಲು ಬರುವುದಿಲ್ಲ. ಪ್ರತ್ಯಯಗಳನ್ನು ನಾವು ಸ್ವತಂತ್ರವಾಗಿ ಬಳಸಲು ಬರುವುದಿಲ್ಲ. ಹಾಗೆ ಬಳಸಿದರೆ ಅದರ ಅರ್ಥವೂ ಸಹ ಬರುವುದಿಲ್ಲ. ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು ಪಡೆಯಬೇಕಾದಂಥ ಅರ್ಥ ವಿಶೇಷಣಗಳನ್ನು ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವಂಥ ಕಾರಕಗಳೇ ಪ್ರತ್ಯಯಗಳು. ಅಂದರೆ ನಾವು ವಾಕ್ಯ ರಚನೆ ಮಾಡಬೇಕಾದ್ರೆ ಒಂದು ನಿರ್ದಿಷ್ಟ ಅರ್ಥವನ್ನು ಕೊಡುವಂಥ ಕಾರಕಗಳೇ ನಾವು ಪ್ರತ್ಯಯಗಳು ಅಂತ ಕರಿತೀವಿ ಮಕ್ಕಳೇ. ಅಂದರೆ ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗೆ ಪಡೆಯಬೇಕಾದಂಥ ಅರ್ಥ ವಿಶೇಷಗಳನ್ನು ತಂದುಕೊಡಲು ಸಹಾಯ ಮಾಡುವಂಥ ಕಾರಕಗಳೇ ಪ್ರತ್ಯಯಗಳು ಅಂತ ಕರಿತೀವಿ. ಇವುಗಳನ್ನು ವಿಭಕ್ತಿ ಪ್ರತ್ಯಯಗಳಂತಲೂ ನಾವು ಕರಿಬೋದು. ಅಂತಂದರೆ ಆ ಕಾರಕಗಳನ್ನೇ ನಾವು ಪ್ರತ್ಯಯಗಳಂತ ಕರಿತೀವಿ. ಇವುಗಳನ್ನೇ ನಾವು ನಾವೇನು ಮಾಡ್ತೀವಿ, ವಿಭಕ್ತಿ ಪ್ರತ್ಯಯಗಳಂತಲೂ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಉದಾಹರಣೆ ಯಾವ್ಯಾವ ಅಂತಂದರೆ ಇಂದ, ಅಲ್ಲಿ, ಗೆ. ಇವಾಗ ಪ್ರತ್ಯಯಗಳಿಗೆ ಉದಾಹರಣೆಗಳು ಯಾವ್ಯಾವ ಅಂತಂದರೆ ಇಂದ, ಅಲ್ಲಿ, ಗೆ. ಆಯಿತಾ? ಅದೇ ರೀತಿ ಮನೆ ಎಂಬುದು ನಾಮಪದದ ಮೂಲ ರೂಪ. ಅಂದರೆ ಮನೆ ಎಂಬುದು ಒಂದು ನಾಮಪದ. ಓಕೆ, ನಾಮಪದದ ಮೂಲ ರೂಪ. ನಮಗೆ ನಾಮಪದದ ಮೂಲ ರೂಪ ನಾವು ಧಾತು ಅಂತ ಕರಿತೀವಿ. ಅದೇ ರೀತಿಯಲ್ಲಿ ಇದನ್ನು ನಾವು ನಾಮಪ್ರಕೃತಿ ಅಂತಲೂ ಕರಿತೀವಿ. ಮನೆ ಎಂಬುದು ಒಂದು ನಾಮಪದ. ಅದೇ ರೀತಿಯಲ್ಲಿ ಇದನ್ನು ನಾವು ನಾಮಪ್ರಕೃತಿ ಅಂತಲೂ ಕರಿತೀವಿ ಮಕ್ಕಳೇ. ನಾಮಪ್ರಕೃತಿಗೆ ಪ್ರತ್ಯಯಗಳು ಸೇರಿದಾಗ ಅದೇನಾಗುತ್ತೆ, ಪದ ಆಗುತ್ತದೆ. ಇವಾಗ ಫಾರ್ ಎಕ್ಸಾಂಪಲ್ ಮ ನಾಮಪ್ರಕೃತಿ ನಾಮಪ್ರಕೃತಿಗೆ ಒಂದು ಪ್ರತ್ಯಯಗಳು ಸೇರಿಕೊಂಡಾಗ ಏನಾಗುತ್ತೆ, ಅದು ಪದ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಮನೆ ಪ್ಲಸ್ ಹೂ ಮನೆಯು, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಈಗೇನಾಗುತ್ತೆ ಅದು ಹೀಗೆ ನಾಮ ಪ್ರಕೃತಿಗಳ ಪ್ರತ್ಯಯಗಳು ಸೇರಿದಾಗ ಪದ ಆಗುತ್ತದೆ. ಇವಾಗ ವಿಭಕ್ತಿ ಪ್ರತ್ಯಯ ವಿಭಕ್ತಿ ಪ್ರತ್ಯಯ ಅಂತಂದರೆ ವಿಭಕ್ತಿ ಮತ್ತು ಪ್ರತ್ಯಯಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರಥಮ ವಿಭಕ್ತಿಗಳಲ್ಲಿ ನಾವು ಏಳು ವಿಭಕ್ತಿಗಳನ್ನು ನಾವು ಕಾಣುತ್ತೇವೆ. ಅಂತಂದರೆ ಅದರಲ್ಲಿ ನಾವು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ವಿಭಕ್ತಿಗಳು ಎಷ್ಟಿದಾವೆ ಅಂದರೆ ಏಳು ವಿಭಕ್ತಿಗಳಿವೆ. ಅಂದರೆ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವು ಅಂತಂದರೆ ಪ್ರಥಮ ಹೂ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ಹೀಗೆ ನಾವು ಏಳು ವಿಭಕ್ತಿ ಪ್ರತ್ಯಯಗಳನ್ನು ಒಳಗೊಂಡಿರುವುದನ್ನು ನಾವು ಕಾಣುತ್ತೇವೆ. ಅದೇ ರೀತಿ ನಾವು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿದಾಗ ಏನಾಗುವುದು ಎಂಬುದನ್ನು ಗಮನಿಸೋಣ. ಇವಾಗ ನಾಮ ಪ್ರಕೃತಿ, ನಾಮ ಅಂದರೆ ಹೆಸರು, ಆಯಿತಾ? ರಾಜ. ಆವಾಗ ನಾಮ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಏನಾಗುತ್ತದೆ ಅಂತ ನೋಡೋಣ. ನಾಮ ಪ್ರಕೃತಿ ಅಂತಂದರೆ ಹೆಸರು, ಯಾವುದೇ ನಾವು ಹೆಸರನ್ನು ಕರಿತೀವಲ್ಲ ಅದನ್ನು ನಾವು ನಾಮ ಪ್ರಕೃತಿ ಅಂತ ಕರಿತೀವಿ. ಇವಾಗ ವಿಭಕ್ತಿ ಪ್ರತ್ಯಯಗಳಂತಂದರೆ ವಿಭಕ್ತಿ ಪ್ರತ್ಯಯಗಳಂತಂದರೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಇದೆ ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಆ, ಅಲ್ಲಿ, ಇವು ವಿಭಕ್ತಿ ಪ್ರತ್ಯಯಗಳು. ಮತ್ತು ಪದ ಯಾವ ರೀತಿ ನಾವು ರಚಿಸ್ಬೋದು? ರಾ ರಾಜ ಹೂ ರಾಜನು, ರಾಜ ಪ್ಲಸ್ ಅನ್ನು ರಾಜನನ್ನು, ರಾಜ ಪ್ಲಸ್ ಇಂದ ರಾಜನಿಂದ, ರಾಜ ಗೆ ಇಗೆ ಕೆ ರಾಜನಿಗೆ, ರಾ ಈ ಥರ ರಾಜ ಪ್ಲಸ್ ರಾಜ ದೆಸೆಯಿಂದ ರಾಜನ ದೆಸೆಯಿಂದ, ರಾಜ ಪ್ಲಸ್ ಆ ರಾಜನ, ರಾಜ ಪ್ಲಸ್ ಅಲ್ಲಿ ರಾಜನಲ್ಲಿ. ಹೀಗೆ ನಾವು ನಾಮಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯ ಪ್ಲಸ್ ಪದ ಇವುಗಳನ್ನು ಯಾವ ರೀತಿ ನಾವು ನಾವು ಸೇರಿಸ್ಬೋದು ಎಂಬುದನ್ನು ನಾವು ಕಲ್ತ್ಕೊಂಡ್ವಿ ಅಲ್ವಾ? ಇವಾಗ ನಮಗೆ ಅಭ್ಯಾಸಕ್ಕೋಸ್ಕರ ಕೊಟ್ಟಿದ್ದಾರೆ, ಕೆಳಗಿನ ಪ್ರಶ್ನೆಗಳಿಗೆ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ಇವಾಗ ಪ್ರತ್ಯಯಗಳು ಎಂತ ಪ್ರತ್ಯಯಗಳು ಎಂದರೇನು ಅಂತ ಕೇಳಿದ್ದಾರೆ. ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮ ಪ್ರಕೃತಿಗಳು ಪಡೆಯಬೇಕಾದ ಅರ್ಥ, ವಿಶೇಷಣಗಳನ್ನು ತಂದುಕೊಡುವಂಥ ಸಹಾಯಕ ಸಹಾಯ ಮಾಡುವಂಥ ಕಾರಕಗಳೇ ನಾವು ಪ್ರತ್ಯಯಗಳು ಅಂತ ಕರಿತೀವಿ. ಅದಕ್ಕೆ ಎಕ್ಸಾಂಪಲ್ ಏನು ಬರ್ಬೋದು? ಉದಾಹರಣೆ ಇಂದ, ಅಲ್ಲಿ, ಗೆ, ಇವು ನಾವು ಪ್ರತ್ಯಯಗಳಿಗೆ ಉದಾಹರಣೆಗಳಾಗಿ ನಾವು ನೋಡ್ಬೋದು. ಇವಾಗ ಇಂದ, ನಾನು, ಅಲ್ಲಿ, ಬೇಗ, ಗೆ ಇವುಗಳಲ್ಲಿ ಪ್ರತ್ಯಯಗಳನ್ನು ಆರಿಸಿ ಬರೆಯಿರಿ. ನಿಮಗೆ ಪ್ರತ್ಯಯಗಳಂತಂದರೆ ಗೊತ್ತಿದೆಯಲ್ಲ, ಇಲ್ಲಿ ಇಂದ ಬರುತ್ತೆ, ನಾನು ಅನ್ನೋದು ಬರಲ್ಲ. ಇಂದ, ಅಲ್ಲಿ, ಗೆ ಇವು ಏನಾಗುತ್ತದೆ? ಇವು ಪ್ರತ್ಯಯಗಳಾಗ್ತವೆ. ಇವುಗಳನ್ನು ನಾವು ಬರಿಬೇಕು ಮಕ್ಕಳೇ. ಅದೇ ರೀತಿಯಲ್ಲಿ ಮನೆ, ಕಲ್ಲನ್ನು, ನೆಲ, ಹೊಲ, ಶಾಲೆಯಲ್ಲಿ ಇವುಗಳಲ್ಲಿ ನಾಮ ಪ್ರಕೃತಿಗಳನ್ನು ಆರಿಸಿ ಬರೆಯಿರಿ. ನಾಮ ಪ್ರಕೃತಿಗಳಂದರೆ ಹೆಸರನ್ನು ಸೂಚಿಸುವಂಥದ್ದು, ಅವಕ್ಕೆ ನಾವು ನಾಮ ಪ್ರಕೃತಿಗಳಂತ ಕರಿತೀವಿ. ಮನೆ, ನೆಲ, ಹೊಲ, ಹೀಗೆ ಇವುಗಳನ್ನು ನಾವು ನಾಮ ಪ್ರಕೃತಿಗಳಂತ ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಹೂ, ಅನ್ನು, ಇಂದ, ಅಲ್ಲಿ ಈ ಪ್ರತ್ಯಯಗಳನ್ನು ಕೆಳಗಿನ ನಾಮಪ್ರಕೃತಿಗಳಿಗೆ ಮಾದರಿಯಂತೆ ಅಚ್ಚಿರಿ ಅಂತ ಕೇಳಿದ್ದಾರೆ. ಅಚ್ಚಿರಿ ಅಂತ ಕೇಳಿದ್ದಾರೆ. ಹೂ, ಅನ್ನು, ಇಂದ, ಅಲ್ಲಿ ಈ ಪ್ರ ಈ ಪ್ರತ್ಯಯಗಳನ್ನು ಕೆಳಗಿನ ನಾಮಪ್ರಕೃತಿಗಳಿಗೆ ಮಾದರಿಯಂತೆ ಅಚ್ಚಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಮಾದರಿ ಮನೆ ಅಂತ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮನೆ ಪ್ಲಸ್ ಹೂ ಮನೆಯು, ಮನೆ ಪ್ಲಸ್ ಅನ್ನು ಮನೆಯನ್ನು, ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಹೀಗೆ ನಾವು ಈ ರೀತಿ ನಾವು ಫಾರ್ ಎಕ್ಸಾಂಪಲ್ ಒಂದು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಉಳಿದವುಗಳನ್ನು ನಾಮಪ್ರಕೃತಿಗಳನ್ನು ಇದೇ ಥರ ನಾವು ಮಾಡಬೇಕು. ಶಾಲೆ, ಶಾಲೆ ಪ್ಲಸ್ ಹೂ ಶಾಲೆಯು, ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ಅದೇ ರೀತಿಯಲ್ಲಿ ನೆಕ್ಸ್ಟು ಹೂವು, ಹೂ ಹೂ ಪ್ಲಸ್ ಹೂವು, ಮ ಹೂ ಪ್ಲಸ್ ಅನ್ನು ಹೂವನ್ನು, ಹೂ ಪ್ಲಸ್ ಇಂದ ಹೂವಿಂದ, ಹೂ ಪ್ಲಸ್ ಅಲ್ಲಿ ಹೂವಿನಲ್ಲಿ. ಹೀಗೆ ಪುಸ್ತಕ, ಪುಸ್ತಕ ಪ್ಲಸ್ ಹೂ ಪುಸ್ತಕವು, ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು, ಪುಸ್ತಕ ಪ್ಲಸ್ ಇಂದ ಪುಸ್ತಕದಿಂದ, ಪುಸ್ತಕ ಪ್ಲಸ್ ಅಲ್ಲಿ ಪುಸ್ತಕದಲ್ಲಿ. ಹೀಗೆ ನೆಕ್ಸ್ಟ್ ಬಳೆ, ಈ ಥರ ನಾವು ಮಾಡಬೇಕು. ಬಳೆ ಪ್ಲಸ್ಸು ಬಳೆಯು, ಬಳೆ ಪ್ಲಸ್ ಅನ್ನು ಬಳೆಯನ್ನು, ಬಳೆ ಪ್ಲಸ್ ಇಂದ ಬಳೆಯಿಂದ, ಬಳೆ ಪ್ಲಸ್ ಅಲ್ಲಿ ಬಳೆಯಲ್ಲಿ. ಹೀಗೆ ಹುಡುಗ, ಹುಡುಗ ಪ್ಲಸ್ಸು ಹುಡುಗ, ಹುಡುಗನು, ಹುಡುಗನು, ಮನೆ ಪ್ಲಸ್ ಮನೆ ಅಲ್ಲ, ಹುಡುಗ ಪ್ಲಸ್ ಅನ್ನು ಹುಡುಗನನ್ನು, ಹುಡುಗ ಪ್ಲಸ್ ಇಂದ ಹುಡುಗನಿಂದ, ಹುಡುಗ ಪ್ಲಸ್ ಅಲ್ಲಿ ಹುಡುಗನಲ್ಲಿ. ಹೀಗೆ ಈ ರೀತಿ ನಾವೇನು ಮಾಡಬೇಕು, ನಾವು ಒಂದು ನಾಮ ನಾಮಪ್ರಕೃತಿಗಳನ್ನು ಬಳಸಿಕೊಂಡು ಒಂದು ಮಾದರಿಯಂತೆ ಪ್ರತ್ಯಯಗಳನ್ನು ಈ ರೀತಿ ನಾವು ಹೂ, ಅನ್ನು, ಇಂದ, ಅಲ್ಲಿ ಹೀಗೆ ಈ ಪ್ರತ್ಯಯಗಳನ್ನು ಈ ಪ್ರತ್ಯಯಗಳನ್ನು ಕೆಳಗಿನ ನಾಮ ಪ್ರಕೃತಿಗಳ ಮಾದರಿಯಂತೆ ನಾವು ರಚಿಸಿದ್ದೇವೆ. ನಿಮಗೆ ಪ್ರತ್ಯಯಗಳು ಮತ್ತು ವಿಭಕ್ತಿ ಪ್ರತ್ಯಯಗಳು ಮತ್ತು ನಾಮ ಪ್ರಕೃತಿ ಒಂದು ಈ ಕ್ಲಾಸ್ ಇಷ್ಟವಾದಲ್ಲಿ please Kannada for little little stars like ಮಾಡಿ, ಶೇರ್ ಮಾಡಿ, ಮೇಲೆ ಕಾಣುವಂಥ ಬೆಲ್ ಐಕನನ್ನು ತಪ್ಪದೆ ಪ್ರೆಸ್ ಮಾಡಿ. ಧನ್ಯವಾದಗಳು.